ಅವ್ರು ನನ್ನ ಬಗ್ಗೆ ಯಾಕೆ ಮಾತಾಡ್ತಾರೆ ಅಂದರೆ ನಾನು ಜನಪ್ರಿಯ ಶಾಸಕ. ನಾನು ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂದರೆ ಅವರು ಜನಕ್ಕೆ ಪ್ರಿಯವಾಗದ ಸಂಸದ. ನಾನು ಜನಕ್ಕೆ ಪ್ರಿಯವಾಗದವರ ಬಗ್ಗೆ ಮಾತನಾಡುವುದಿಲ್ಲ. ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ವಾರ್ಡ್ ವೈಸ್ ಭೇಟಿ, ವಾರ್ಡ್ ನಂಬರ್ ಎಂಟಕ್ಕೆ ಬಂದಿದ್ವಿ. ಪ್ರಾರಂಭದಲ್ಲಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಬೇಸಿಕ್ಕು ಚರಂಡಿ ಸಮಸ್ಯೆ, ಒಂದು ಹದಿನಾರು ಮನೆಗೆ ಇವತ್ತಿಗೂ ಟಾಯ್ಲೆಟ್ ಕನೆಕ್ಷನ್ ಇಲ್ಲ. ಅವ್ರಿಗೆ ಒಂದು ಲೈನ್ ಹಾಕೋಕ್ಕೆ ಇದು ಮಾಡಿದ್ದೀನಿ. ಒಂದು ಎಂಟತ್ತು ಜನ ಸ್ಟ್ರೀಟ್ ಲೈಟ್ ಕೇಳಿದ್ರು, ಅದನ್ನು ಸಂಜೆ ಒಳಗೆ ಹಾಕಿಸ್ತೀನಿ. ಇದೆಲ್ಲ ಎಲ್ಲೆಲ್ಲಿ ಡ್ರೈನ್ ಬ್ಲಾಕ್ ಇದೆಯೋ ಕ್ಲೀನ್ ಮಾಡೋಕ್ಕೆ ಕೇಳಿದ್ದೀನಿ. ಈಗಾಗಲೇ ಇಪ್ಪತ್ತು ಜನ ವರ್ಕರ್ಸ್ ಬಂದು ಸ್ಟಾರ್ಟ್ ಮಾಡಿದ್ದಾರೆ ಕೆಲಸ. ಇನ್ನು ಮಿಕ್ಕಿದ್ದು ಒಂದು ಪೋಲ್ ಇತ್ತು, ತೆಗೆಸಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ, ಮಾಡಿದ್ದೀನಿ. ಒಂದು ಮೂರು ಜನ ಖಾತೆ ಕೊಟ್ಟಿದ್ದಾರೆ, ಅದು ಫಾಲೋ ಅಪ್ ಮಾಡ್ತಿದ್ದೀನಿ. ಇಲ್ಲಿವರೆಗೂ ಮುಗ್ದಿದೆ ಇವತ್ತು. ನಾಳೆ ಇಲ್ಲಿಂದ ಈ ವಾರ್ಡ್ ಕಂಟಿನ್ಯೂ ಮಾಡ್ತೀನಿ. ಸ್ಲಮ್ ಬೋರ್ಡ್ದು ಒಂದು ಹದಿನಾರು ಜನಕ್ಕೆ ಹಕ್ಕುಪತ್ರ ಬರಬೇಕು, ಅದು ಸ್ಲಮ್ ಬೋರ್ಡ್ ಅವ್ರ ಜೊತೆ ಒಂದು ಮೀಟಿಂಗ್ ಮಾಡ್ತೀನಿ ಸರ್. ಇಷ್ಟಾಗಿದೆ
ನಗರದಲ್ಲಿ ಎಷ್ಟು ವಾರ್ಡ್ ಮುಗಿಸಿದ್ರಿ ಸರ್ ಇದುವರೆಗೆ?
ಸರ್. ಅಲ್ಲಿ ಆ ಕಡೆ ಎಲ್ಲ ಒಂದು ಹತ್ತನ್ನೆರಡು ವಾರ್ಡ್ ಆಗಿತ್ತು, ಈಗ ಇದು ಎಂಟನೇ ವಾರ್ಡ್ ಆಗಿರಲ್ಲ. ಇವತ್ತು ಎಂಟನೇ ವಾರ್ಡ್ ಅರ್ಧ ಮುಗಿದಿದೆ. ನಾಳೆ ಈಗ ಹೋಮ್ ಮಿನಿಸ್ಟರ್ ಸಾಹೇಬರು ಬರ್ತಾ ಇರೋದ್ರಿಂದ ಅವ್ರನ್ನ ರಿಸೀವ್ ಮಾಡಬೇಕು. ಇಲ್ಲಿಂದ ನಾಳೆ ಕಂಟಿನ್ಯೂಷನ್ ಇರುತ್ತೆ ಸರ್. ಎಂಟನೇ ವಾರ್ಡ್ ಫುಲ್ ಮುಗಿಯುತ್ತೆ. ಎಂಟನೇ ವಾರ್ಡ್ ನಾಳೆ ನಾಳಿದ್ರೊಳಗೆ ಮುಗಿಸ್ಬಿಡ್ತೀನಿ.
ಸರ್, ಇಲ್ಲಿ ಹಾಸ್ಟೆಲ್ ಹಿಂಭಾಗದಲ್ಲೇ ಸಾಕಷ್ಟು ಕಸನ ಹಾಸ್ಟೆಲ್ನ ರಿನೋವೇಷನ್ ಮಾಡಬೇಕಾದ್ರೆ ಹಾಕಿದ್ದಾರೆ, ಅದನ್ನ ತೆಗೆದಿಲ್ಲ ಅವರೇ.
ಏನಾಗಿದೆ ಈಗ ನೋಡಿ, ಅದನ್ನು ಹಾಸ್ಟೆಲ್ಗೂ ನೋಟಿಸ್ ಕೊಡಿಸ್ತಾ ಇದ್ದೀವಿ.
ಸಮಾಜ ಕಲ್ಯಾಣ ಇಲಾಖೆ
ಸಮಾಜ ಕಲ್ಯಾಣ ಇಲಾಖೆಯವ್ರಿಗೆ ಹಾಸ್ಟೆಲ್ಗೆ ನೋಟಿಸ್ ಕೊಟ್ಟು ಅದನ್ನು ಕ್ಲೀನ್ ಮಾಡೋಕ್ಕೆ ಹೇಳ್ತಿದ್ದೀನಿ. ಅದ್ರ ಹಿಂದ್ಗಡೆ ಆ ಲೈನು ಕ್ಲಿಯರ್ ಮಾಡಿಸ್ಬೇಕು ಅಂದಿದ್ದಾರೆ, ಅದನ್ನು ಕ್ಲಿಯರ್ ಮಾಡಿಸ್ತೀನಿ. ಕಮಿಷನರ್ ಅವ್ರು ಫಾಲೋ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಸರ್, ಸಂಸದ ಸುಧಾಕರ್ ಅವರು ಜನಪ್ರಿಯ ಶಾಸಕರು, ಎರಡು ವರ್ಷದಿಂದ ಹಳ್ಳಿಗಳು ನೋಡ್ತಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ಹದಿನೆಂಟು ತಿಂಗಳಿಂದ.
ಹದಿನೆಂಟು ತಿಂಗಳು.
ಅವರು ನನ್ನನ್ನು ಜನಪ್ರಿಯ ಶಾಸಕರು ಅಂತ ಅಂದುಕೊಂಡು ಜನ ನನ್ನನ್ನು ಜನಪ್ರಿಯ ಶಾಸಕರು ಮಾಡಿರೋದಕ್ಕೆ ಅವ್ರು ನನ್ನ ಬಗ್ಗೆ ಮಾತಾಡ್ತಿದ್ದಾರೆ. ನಾನು ಜನಕ್ಕೆ ಪ್ರಿಯವಾಗದ ಸಂಸದರ ಬಗ್ಗೆ ನಾನು ಮಾತಾಡಲ್ಲ. ಅವ್ರು ನನ್ನ ಬಗ್ಗೆ ಯಾಕೆ ಮಾತಾಡ್ತಾರೆ ಅಂದರೆ ನಾನು ಜನಪ್ರಿಯ ಶಾಸಕ. ನಾನು ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂದರೆ ಅವರು ಜನಕ್ಕೆ ಪ್ರಿಯವಾಗದ ಸಂಸದ. ಜನಕ್ಕೆ ಪ್ರಿಯವಾಗದವ್ರ ಬಗ್ಗೆ ನಾನು ಯಾಕೆ ಮಾತಾಡಲಿ?
ಸರ್, ಅಲ್ಲ, ಚಿಕ್ಕಬಳ್ಳಾಪುರ ಇದು ನಗರಾಭಿವೃದ್ಧಿಗೆ ಸಂಬಂಧಪಟ್ಟ ಎರಡು ಕೋಟಿ ಬಂದಿದೆ, ಚಿಂತಾಮಣಿಗೆ ಇಪ್ಪತ್ತು ಕೋಟಿ ತರ ಬಂದಿದೆ. ಈ ಬಗ್ಗೆ ಶಾಸಕರು ಏನು ಮಾಡ್ತಾರೆ
ಒಂದು ಬಡ್ಜೆಟ್ ಮೀಟಿಂಗಲ್ಲಿ ಯು ಜಿ ಡಿಯಲ್ಲಿ ನಗರಸಭೆಗೆ ಯು ಜಿ ಡಿಗೆ ಮೂವತ್ತು ಕೋಟಿ ತಂದಿದ್ದೀನ ಇಲ್ವಾ ನಾನು? ಯು ಜಿ ಡಿಗೆ ಮೂವತ್ತು ಕೋಟಿ ನನ್ನ ಸರ್ಕಾರ, ನನ್ನ U D minister Byrathi Suresh ಅಣ್ಣ ಅವರು ಮೂವತ್ತು ಕೋಟಿ ರೂಪಾಯಿ ಯು ಜಿ ಡಿ ಕೊಟ್ಟಿದ್ದಾರೆ. ಟೌನಿಗೆ ಎಪ್ಪತ್ತೈದು ಕೋಟಿ ಬೇಕು ಅಂತ ಮನವಿ ಸಲ್ಲಿಸಿದ್ವಿ. ಪ್ರಾರಂಭದಲ್ಲೇ ಮೂವತ್ತು ಕೋಟಿ ರೂಪಾಯಿ ನನ್ನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ಯು ಡಿ ಮಿನಿಸ್ಟರ್ ಸುರೇಶ್ ಅಣ್ಣ ಅವರು ಶಾಸಕ ನಾನಾಗಿದ್ದಾಗ ಮೂವತ್ತು ಕೋಟಿ ತಂದು ಈಗಾಗಲೇ ಲೈನ್ನ ಎಸ್ ಟಿ ಎಸ್ಟಿಮೇಟ್ ಮಾಡಿ ಅಲ್ಲಿ ಎಸ್ ಟಿ ಪಿ ಪ್ಲ್ಯಾಂಟು ಆ ಕಡೆ ಕೆರೆ ಪಕ್ಕದಲ್ಲಿ ಎಸ್ ಟಿ ಪಿ ಪ್ಲ್ಯಾಂಟ್ಗೆ ಜಾಗ ಹುಡುಕ್ತಾ ಇದ್ದೀವಿ. ಈಗಾಗಲೇ ಮೂವತ್ತು ಕೋಟಿ ನಾನು ತಂದಿದ್ದೀನಿ. ಇದು ನಗರಕ್ಕೆ ಪ್ರದೀಪ್ ಈಶ್ವರ್ ತಂದಿರುವ ಅರ್ ಇದು. ಅದು ಇನ್ನೂ ಪತ್ರ ಬೇಕು ಅಂದರೆ ನಿಮಗೆ ವ್ಯಾಟ್ಸಪ್ಗೆ ನಿಮಗೆ ರಿಲೀಸ್ ಮಾಡ್ತೀನಿ. ಅದು ಕೆಲಸ ಸ್ಟಾರ್ಟ್ ಆಗ್ತಿದೆ, ಈಗ ಲೈನ್ ಎಸ್ಟಿಮೇಟ್ ಮಾಡ್ತಿದ್ದಾರೆ. ಎಸ್ ಟಿ ಪಿ ಪ್ಲ್ಯಾಂಟ್ ಹೈಟಲ್ಲಿ ಇಡಬೇಕು, ಅದನ್ನೆಲ್ಲ ಚರ್ಚೆ ನಡೀತಿದೆ, ಅದು ಮಾಡ್ತೀವಿ. ಮೂವತ್ತು ಕೋಟಿ ನಾನೇ ತಂದಿರೋದು, ನಾನೇ ಆರ್ಡರ್ ಮಾಡಿಸಿರೋದು. ಈಗ ಮೂವತ್ತು ಕೋಟಿ ಟೌನ್ಗೆ ತಂದು ಕೊಟ್ಟಿದ್ದೀನಲ್ಲ, ಈಗ ಅದು ಕೆಲಸ ಇನ್ನೇನು ಒನ್ ಮಂತಲ್ಲ ಟೂ ಮಂತ್ಸಲ್ಲ ಸ್ಟಾರ್ಟ್ ಆಗುತ್ತೆ. ಲೈನ್ ಐಡೆಂಟಿಫೈ ಮಾಡ್ತಿದ್ದಾರೆ. ಆ ಥರ
ಸರ್? ಡೀಮ್ಡ್ ಫಾರೆಸ್ಟ್ ವಿಚಾರದಲ್ಲಿ ಶಾಸಕರಿಗೆ ಯಾವುದೇ ರೀತಿ ಅಧಿಕಾರ ಇರೋದಿಲ್ಲ, ಅವರಿಗೆ ಮಾಹಿತಿನೇ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಶಾಸಕರಿಗೆ ಅಧಿಕಾರ ಇದ್ದಿದ್ದಿದ್ರೆ ಇಮಿಡಿಯೇಟ್ ಡಿಸಿಷನ್ ತಗೊಂತಿದ್ದೆ. ಡೀಮ್ಡ್ ಫಾರೆಸ್ಟ್ ಬಗ್ಗೆ ಅಧಿಕಾರ ಸಂಸದರಿಗೆ ಇರೋದು. ಸೊ ದಯವಿಟ್ಟು ಜನಸಾಮಾನ್ಯರಿಗೆ ವಿನಂತಿಸ್ತೇನೆ, ನಿಮ್ಮ ಲ್ಯಾಂಡ್ ಫಾರೆಸ್ಟಲ್ಲಿದೆಯಾ, ಡೀಮ್ಡ್ ಫಾರೆಸ್ಟಲ್ಲಿದೆಯಾ, ದಯವಿಟ್ಟು ಎಂ ಪಿ ಅವರು ಸೋಮವಾರ ಸೋಮವಾರ ಜನಸ್ಪಂದನೆ ಮಾಡ್ತಾರೆ, ಒಂದು ಅರ್ಜಿ ತಗೊಂಡೋಗಿ ಸಂಸದರೇ ನಮ್ಮ ಫಾರೆಸ್ಟ್ ಲ್ಯಾಂಡು ನಮಗೆ ಬಿಡಿಸ್ಕೊಡಿ ಅಂತ ದಯವಿಟ್ಟು ಅವ್ರಿಗೆ ಮನವಿ ಕೊಡಿ ಅಂತ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ನನಗೆ ಪವರ್ ಇಲ್ಲ, ಅದು ಎಂ ಪಿ ಅವ್ರಿಗೆ ಇರೋದು.
ಹಾಗಲ್ಲ ಸರ್ ಅವ್ರು ಹೇಳಿದ್ದು,
ದಯವಿಟ್ಟು ಸಂಸದರೇ ದಯವಿಟ್ಟು ಆ ಡೀಮ್ಡ್ ಫಾರೆಸ್ಟು ಫಾರೆಸ್ಟ್ ಲ್ಯಾಂಡು ನಮ್ಮ ಬಡವರಿಗೆ ಕೊಡಿಸ್ಬಿಡಿ ಸರ್.
ಸರ್ ಹಾಗಲ್ಲ ಹೇಳಿದವರು ನಾನಿದ್
ದಯವಿಟ್ಟು ಸ್ಪಾಟಿಗೆ ಬಂದು ನಾನು ಸಂಸದರನ್ನ ವಿನಂತಿಸ್ತೇನೆ, ಫಾರೆಸ್ಟ್ ಲ್ಯಾಂಡು ಡೀಮ್ಡ್ ಫಾರೆಸ್ಟು ತಾವು ಸೈಟ್ಗೆ ಸ್ಪಾಟಿಗೆ ಬಂದು ನಮ್ಮ ಬಡವ್ರ ಲ್ಯಾಂಡ್ ನಮಗೆ ಬಿಡಿಸ್ಕೊಟ್ಬಿಡಿ ಸಂಸದರೇ, ನಿಮ್ ನಿಮ್ಗೆ ನಾನು ಸಹಕಾರ ಕೊಡ್ತೀನಿ.
ಸರ್, ಅವ್ರು ಕೇಳಿ.
ಇನ್ನು ವೆರಿ ಸಿಂಪಲ್ ವೆರಿ ಸಿಂಪಲ್ ನೀವು ಮಾಹಿತಿ ಕಲೆ ಹಾಕಿ. ಲತಾ ಮೇಡಮ್ ಅವರು ಡಿ ಸಿ ಆಗಿದ್ದಾಗ, ಇವತ್ತಿನ ಸಂಸದರು ಆವತ್ತಿನ ಉಸ್ತುವಾರಿ ಸಚಿವರಾಗಿದ್ದಾಗ, ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ನಡೆದ ಆದೇಶವಿದು. ಬೊಮ್ಮಾಯಿಯವರು ಯಾವ ಪಕ್ಷ ಅಂತ ಸಂಸದರನ್ನ ಕೇಳಿ, ಬಿ ಜೆ ಪಿ ಯಾರ ಪಕ್ಷ ಅಂತನೂ ಅವರನ್ನ ಕೇಳಿ, ಇಲ್ಲಿ ಆಗ ಉಸ್ತುವಾರಿ ಸಚಿವರಾಗಿದ್ದಿದ್ದು ಯಾರು ಅಂತ ಅವರನ್ನ ಕೇಳಿ, ಲತಾ ಮೇಡಮ್ ಅವರು ಡಿ ಸಿ ಆಗಿದ್ದಾಗ ಇಲ್ಲಿ ಉಸ್ತುವಾರಿ ಸಚಿವರಾಗಿದ್ದಿದ್ದು ಯಾರು ಅನ್ನೋ ಈ ಪ್ರಶ್ನೆನೂ ಕೇಳಿ, ಈ ಡೀಮ್ಡ್ ಫಾರೆಸ್ಟು ಯಾವಾಗ ಆಯ್ತು ಅನ್ನೋದು ಅವ್ರನ್ನ ಕೇಳಿ. ಅದಾದ ಮೇಲೆ ನಮ್ಮ ಅವಧಿಯಲ್ಲಾಗಿದ್ದರೆ ನನಗೆ ದಾಖಲೆ ತೋರಿಸಿ. ಈಗ ನಾನು ಸಂಸದರನ್ನ ದಯವಿಟ್ಟು ವಿನಂತಿಸ್ತೇನೆ, ಈ ಡೀಮ್ಡ್ ಫಾರೆಸ್ಟು ಫಾರೆಸ್ಟ್ ಲ್ಯಾಂಡು ದಯವಿಟ್ಟು ಚಿಕ್ಕಬಳ್ಳಾಪುರದ ಎಲ್ಲ ಬಡವರೇ ನಿಮ್ಮ ನಿಮ್ಮ ಜಾಗ ಫಾರೆಸ್ಟ್ ಅವರು ಡೀಮ್ಡ್ ಅವ್ರು ತೊಗೊಂಡಿದ್ರೆ ದಯವಿಟ್ಟು ಸಂಸದರನ್ನ ಸೋಮವಾರ ಸೋಮವಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಭೇಟಿ ಮಾಡಿ. ಪಾಪ ಸಂಸದರಿಗೆ ಅದು ಅಧಿಕಾರ ಇದೆ, ಅವರು ಹೇಳಿದ್ದಾರೆ.
ಸರ್ ಕೋವಿಡ್ ಮಧ್ಯಂತರ ವರದಿ ಬಂದಿದೆ.
ಹ್ಞೂ
ಈ ಹಿಂದೆ ಸುಧಾಕರ್ ಅವ್ರದ್ದು ಕೈವಾಡ ಜಾಸ್ತಿ ಇದೆ ಅಂತ ಹೇಳ್ತಿದ್ರಿ, ಈ ಬಗ್ಗೆ ಏನು ಹೇಳ್ತೀರಿ? ಮಧ್ಯಂತರ ವರದಿ ಏನು ಹೇಳ್ತೀರಿ ಸರ್? ಯಾರಿಗೂ ಮಾಹಿತಿ ಇಲ್ಲ.
ಅದು ವರದಿ ಜಾನ್ ಎಫ್ ಮೈಕಲ್ ಕುನ್ಹಾ ಅವರು ವರದಿ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದೆ. ನಾನು ಜನಕ್ಕೆ ಪ್ರಿಯವಾಗದವರ ಬಗ್ಗೆ ಮಾತನಾಡುವುದಿಲ್ಲ.